Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಈ ಸಹಸ್ರಾರ ಚಕ್ರ ಬಂದು ಮೇಲೆ ನಮ್ಮ ನೆತ್ತಿಯ ಮೇಲೆ ಭಾಗದಲ್ಲಿ ಇರುತ್ತೆ, ಅದೇ ಸುಳಿ ಅಂತ ಏನ್ ಹೇಳ್ತೀವಿ ಆ ಭಾಗದಲ್ಲಿ ಇರುತ್ತೆ. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಒಂದೇ ಸರ್, ಒಂದು ನೆಗೆಟಿವ್ ಎನರ್ಜಿಯನ್ನ ಪ್ರಯೋಗ ಮಾಡೋದು. ಅದರಲ್ಲೂ ಮುಖ್ಯವಾಗಿ ಸಹಸ್ರಾರ ಚಕ್ರವನ್ನ ಮತ್ತು ಮೂಲಾಧಾರ ಚಕ್ರವನ್ನಂತೂ ನಾವು ಸಂಪೂರ್ಣವಾಗಿ ಆಕ್ಟಿವ್ ಆಗಿ ಇಟ್ಕೊಳ್ಳೇಬೇಕು. ಅದು ತಲೆ, ಇದು ಬುಡ. ಅದರಲ್ಲೂ ಗೂಗಲಲ್ಲಿ ನೀವು ಸರ್ಚ್ ಮಾಡಿ ನೋಡಿ, ಎಷ್ಟು ದೇಶದಲ್ಲಿ reiki ವಿದ್ಯೆಯನ್ನ ಪ್ರಯೋಗ ಮಾಡ್ತಾ ಇದ್ದಾರೆ, ಎಷ್ಟು ದೇಶಗಳಲ್ಲಿ ಯೋಗ ಅಂತ ಮಾಡ್ತಾರೋ, ಅವ್ರು ಯಾರೇ ಆಗಿರ್ಲಿ, ಅವ್ರು ಯಾವ ಭಾಷೆಯವರಿರ್ಲಿ, ಯಾವ ದೇಶದವ್ರು ಇರ್ಲಿ, ಅವ್ರ ಚಕ್ರಗಳಿಗೆ ಪ್ರಾಮುಖ್ಯತೆ.
ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿದ್ದೀವಿ. ಡಾಕ್ಟರ್ ಭರಣಿ ರಾಜು ನಮ್ಮೊಂದಿಗಿದ್ದಾರೆ. ನಾವು ಮಾತಾಡ್ತಾ ಇದ್ವಿ ಚಕ್ರಗಳ ಬಗ್ಗೆ. ಏಳು ಚಕ್ರಗಳ ಬಗ್ಗೆ ಮಾತಾಡಿದ್ವಿ ನಾವೀಗ. ಈ ಕೊನೆ ಚಕ್ರ ಇದು, ಎಂಟನೇ ಚಕ್ರ, ಅದು ಸಹಸ್ರಾರ.
ಎಂಟನೇ ಚಕ್ರ.
ಎಸ್ ಮೇಡಮ್, ಈ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಈ ಸಹಸ್ರಾರ ಚಕ್ರ ಬಂದು ಮೇಲೆ ನಮ್ಮ ನೆತ್ತಿಯ ಮೇಲೆ ಭಾಗದಲ್ಲಿ ಇರುತ್ತೆ, ಅದೇ ಸುಳಿ ಅಂತ ಏನ್ ಹೇಳ್ತೀವಿ ಆ ಭಾಗದಲ್ಲಿ ಇರುತ್ತೆ. ಇದರ ಬಣ್ಣ ಬಂದು ನೇರಳೆ ಬಣ್ಣ. ಈ ಒಂದು ಚಕ್ರ ಬ್ರಹ್ಮಾಂಡದೊಂದಿಗೆ ಸಂಪರ್ಕ, ಅಂದ್ರೆ ಪರಮಾತ್ಮ ಅಂತ ಕರಿಬೋದು, ಇಲ್ಲ ಅಂತಂದ್ರೆ ಕಾಸ್ಮಿಕ್ ಎನರ್ಜಿ ಅಂತ ಕರಿಬೋದು, ಇಲ್ಲ ಬ್ರಹ್ಮಾಂಡದ ಶಕ್ತಿ ಅಂತಾದ್ರೂ ಕರಿಬೋದು. ಅಂದ್ರೆ ಒಟ್ಟು ಟೋಟಲ್ ಒಂದೇ ಪಾಸಿಟಿವ್ ಎನರ್ಜಿ ಅಂತ ನಾವು ಏನನ್ನ ಅನ್ಕೊಳ್ತೀವೋ ಅದು ದೇವ್ರಿರ್ಬೋದು, ಅದು reiki ಶಕ್ತಿ ಇರ್ಬೋದು, ಬ್ರಹ್ಮಾಂಡದ ಶಕ್ತಿ ಇರ್ಬೋದು, ಯಾವುದೇ ಶಕ್ತಿ ಇರ್ಬೋದು. ಆ ಶಕ್ತಿಯೊಂದಿಗೆ ಸಂಪರ್ಕ, ಆ ಶಕ್ತಿಯೊಂದಿಗೆ ಸಂಪರ್ಕವನ್ನ ಹೊಂದಿರೋದ್ರಿಂದ ನಮ್ಗೆ ಇದು ಪೂರ್ವ ಜನ್ಮಗಳ ಒಂದು, ಆ ಜನ್ಮಕ್ಕೂ ಈ ಜನ್ಮಕ್ಕೂ ಒಂದು ಕಮ್ಯುನಿಕೇಶನ್ ಇದ್ದಂಗೆ. ಅಂದ್ರೆ ಯಾವ ಜನ್ಮದಿಂದ ನಾವು ಏನು ಪಾಪ ಕರ್ಮವನ್ನ ತಗೊಂಡ್ ಬರ್ತಾ ಇದೀವಿ, ಅಥವಾ ಯಾವ ಜನ್ಮದಿಂದ ಏನು ಒಳ್ಳೇದನ್ನ ತಗೊಂಡ್ ಬರ್ತಾ ಇದೀವಿ, ಅಥವಾ ಏನನ್ನ ಕೆಟ್ಟದ್ದನ್ನ ತಗೊಂಡ್ ಬರ್ತಾ ಇದೀವಿ, ಅಥವಾ ಆ ನೆನಪುಗಳಿರ್ಬೋದು, ಅಥವಾ ಆ ಜನ್ಮದಿಂದ ಬಂದಿರುವಂತಹ ಒಂದು ಸಮಸ್ಯೆಗಳಿರ್ಬೋದು, ಅದು ಎಲ್ಲವೂ ಸಹ ಈ ಚಕ್ರಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರುತ್ತೆ. ಆದ್ರಿಂದ ನಾವು ಏನೇ ಒಂದು ಪೂರ್ವ ಜನ್ಮದ ಸಮಸ್ಯೆ ಇರ್ಲಿ, ಅಥವಾ ನಮ್ಗಿಲ್ಲಿ ಪೂರ್ವ ಜನ್ಮದಿಂದ ಈ ಸಮಸ್ಯೆ ಬಂದ್ಬಿಟ್ಟಿದೆ, ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ಬೋದು, ಆಗ ನಾವು ಸಹಸ್ರಾರ ಚಕ್ರವನ್ನ ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಹೇಳ್ತೀವಿ. ಯಾಕೆಂದ್ರೆ ಯಾವುದೇ ಒಂದು ಪಾಸಿಟಿವ್ ಎನರ್ಜಿ ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರಕ್ಕೆ ಹರಿಬೇಕು ಅಂತ ಅಂದಾಗ ಸಹಸ್ರಾರ ಚಕ್ರ ಆರೋಗ್ಯವಾಗಿ ಇರಬೇಕು.
ಅಂದ್ರೆ ಇಲ್ಲಿಂದ ಫುಲ್ ಡೌನ್ಗೆ.
ಹೌದು, ಬರ್ಬೇಕಂದಾಗ ಸಹಸ್ರಾರ ಚಕ್ರ ಆಕ್ಟಿವ್ ಆಗಿರ್ಬೇಕು. ಈಗ ನಾವು ಒಂದು ದೇವಸ್ಥಾನದಲ್ಲಿ ಹೋಗಿ ಈಗ ನಾವು ಒಂದು ದೇವರಿಗೆ ಕೈಯನ್ನ ಮುಗ್ದಾಗ ಅಲ್ಲಿಂದ ಬರುವಂತಹ ಯಾವುದೇ ಒಂದು ಪಾಸಿಟಿವ್ ಎನರ್ಜಿ ಇರ್ಬೋದು, ನಮ್ಮ ಚಕ್ರಗಳ ಲಾಸ್ಟ್ ವರೆಗೂ ತಲುಪಬೇಕು ಅಂತ ಅಂದಾಗ ಅದು ಸಹಸ್ರಾರ ಚಕ್ರದ ಮುಖಾಂತರ ಮೂಲಾಧಾರ ಚಕ್ರದವರೆಗೂ ಹರಿಯುತ್ತೆ. ಆದ್ರಿಂದ ಸಹಸ್ರಾರ ಚಕ್ರ ಬ್ಲಾಕ್ ಆಗಿದೆ ಅಂದ್ರೆ ನಾವು ಎಷ್ಟೇ ದೇವಸ್ಥಾನಕ್ಕೆ ಹೋಗಿ ಎಷ್ಟೇ ದೇವರಿಗೆ ಕೈ ಮುಗಿದು ಸಹ ಆ ಪಾಸಿಟಿವ್ ಎನರ್ಜಿ ನಮ್ಮ ದೇಹಕ್ಕೆ ಸಾಕಷ್ಟು ಬರೋದಿಲ್ಲ. ಈಗ ಹೇಳ್ತಾರೆ, ಮೇಡಮ್ ನಾವು ಯಾವಾಗ್ಲೂ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ಆದ್ರೂ ನಮ್ಗೆ ಯಾಕೆ ಈ ತರ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ? ಇಲ್ಲಿ ನೋಡಿ, ನಾವು ದೇವಸ್ಥಾನದ ಎಷ್ಟು ಜನ ಪೂಜಾರಿಗಳು ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥವ್ರು ಅಂದ್ರೆ ಚಾಮು ನಮ್ ನಂದು ಬೇರೆ ಇದ್ರಲ್ಲೆಲ್ಲ ಬಂದಿದೆ, ನಾನು ಉದಾಹರಣೆಗಳ ಸಮೇತ ನಾನು ಯಾವ ತರ ಏನು ಅಂತ ಹೇಳಿದ್ದೀನಿ. ಇಲ್ಲಿ ದೇವಸ್ಥಾನದ ಪೂಜಾರಿಗಳು ಸಹ ಮತ್ತೆ ದೊಡ್ಡ ದೊಡ್ಡ ಅಂದ್ರೆ ಏನ್ ಏನ್ ಹೇಳ್ತಾರೆ, ಬರೀ ಈ ದೇವಿ ಉಪನ್ಯ ಉಪಾಸಕರು ಈ ತರ ಎಲ್ಲ ಹೇಳ್ತಾರಲ್ವಾ, ಅಂಥವ್ರಿಗೂ ಸಹ ಸಮಸ್ಯೆ ಬ್ಲ್ಯಾಕ್ ಮ್ಯಾಜಿಕ್ ಬಿಟ್ಟಿಲ್ಲ. ಅವ್ರಿಗೆಲ್ಲ ಏನಾಗಿರುತ್ತೆ ಅಂದ್ರೆ ಕೆಲವು ನೆಗೆಟಿವ್ ಎನರ್ಜಿಗಳ ಮುಖಾಂತರ ಚಕ್ರಗಳನ್ನ ಲಾಕ್ ಮಾಡಿರ್ತಾರೆ. ಚಕ್ರಗಳು ಲಾಕ್ ಆಗಿರುತ್ತೆ. ಅಂದ್ರೆ ಅದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಆದ್ರೂ ಚಕ್ರಗಳನ್ನ ಲಾಕ್ ಮಾಡಿರ್ಬೋದು. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಒಂದೇ ಸರ್, ಒಂದು ನೆಗೆಟಿವ್ ಎನರ್ಜಿಯನ್ನ ಪ್ರಯೋಗ ಮಾಡೋದು.
ಓಕೆ
ಆ ನೆಗೆಟಿವ್ ಎನರ್ಜಿ ಪ್ರಯೋಗ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿರುವಂತಹ ಎಲ್ಲಾ ಪಾಸಿಟಿವ್ ಎನರ್ಜಿಯನ್ನ ಸಂಪೂರ್ಣವಾಗಿ ಅದು ಹೀರ್ಕೊಂಡು ಅಥವಾ ಆ ಪಾಸಿಟಿವ್ ಎನರ್ಜಿಯನ್ನ ಫುಲ್ಲು ಹಾಳು ಮಾಡಿ ನಮ್ಮ ಚಕ್ರಗಳಲ್ಲಿ ನೆಗೆಟಿವ್ ಎನರ್ಜಿಯಾಗಿ ಬಂದು ಕನ್ವರ್ಟ್ ಆಗಿ ನೆಗೆಟಿವ್ ಎನರ್ಜಿಯಾಗಿ ನಮ್ಮ ಚಕ್ರಗಳಲ್ಲಿ ಬಂದು ಅದು ಕೂತ್ಕೊಳ್ಳೋದು. ಯಾವಾಗ ನೆಗೆಟಿವ್ ಎನರ್ಜಿಯಾಗಿ ಚಕ್ರಗಳಲ್ಲಿ ಬಂದು ಕೂತ್ಕೊಳ್ಳುತ್ತೆ ಅವಾಗ ಏನಾಗುತ್ತೆ, ಎಲ್ಲಾ ಚಕ್ರಗಳು ಬ್ಲಾಕ್ ಆಗುತ್ತೆ, ಚಕ್ರಗಳ ಆಕ್ಟಿವೇಶನ್ ನಿಂತೋಗುತ್ತೆ. ಅದರಲ್ಲಿ ಮುಖ್ಯವಾಗಿ ಸಹಸ್ರಾರ ಚಕ್ರ ಲಾಕ್ ಆಯ್ತು ಅಂದ್ರೆ ಯಾವುದೇ ಒಂದು ದೈವಿ ಶಕ್ತಿ ಅಥವಾ ಪಾಸಿಟಿವ್ ಎನರ್ಜಿ ಸಹಸ್ರಾರ ಚಕ್ರದ ಮುಖಾಂತರ ನಮ್ಮ ಎಲ್ಲಾ ಚಕ್ರಗಳಿಗೂ ಸಹ ಅದು ತಲುಪೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅದಕ್ಕೆ ಹೇಳೋದು, ನೀವು ಎಲ್ಲೋಗಿ ಕ್ಲಿಯರ್ ಆಗಿಲ್ಲ ಅಂದ್ರೂ ಖಂಡಿತ reiki ಮಾಡ್ಕೊಳ್ಳಿ, ರೇಖಿಯಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳೋದು ಅದಕ್ಕೇನೆ. ಯಾಕೆಂದ್ರೆ ಇದು ಡೈರೆಕ್ಟ್ ಆಗಿ ಚಕ್ರಗಳಿಗೆ ಎನರ್ಜಿಯನ್ನು ಕೊಡೋದು ನಾವು ಹೇಳ್ಕೊಡ್ತೀವಲ್ವಾ. ಮತ್ತೆ ಹಿಪ್ನೋಟೈಸಲ್ಲಿ ಚಕ್ರಗಳನ್ನ ವಾಶ್ ಮಾಡೋದು, ಚಕ್ರಗಳ ಲಾಕನ್ನ ಓಪನ್ ಮಾಡೋದು ನಾವು ಹೇಳ್ಕೊಡೋದ್ರಿಂದ ಇದು ಡೈರೆಕ್ಟ್ ಆಗಿ ಚಕ್ರಗಳ ಮೇಲೇನೆ reiki ಶಕ್ತಿಯಾಗಿ ಪ್ರಭಾವ ಬೀರೋದ್ರಿಂದ ಒಳಗಡೆ ಶಕ್ತಿ ಹೋಗಿ ಒಳಗಡೆ ಇರುವಂತಹ ನೆಗೆಟಿವ್ ಎನರ್ಜಿನ ಆಚೆ ಈ ತರ ಅಂದ್ರೆ ಒಳಗಡೆ ಹೋಗಿ ಸೇರ್ಕೊಂಡು ಆ ಚಕ್ರವನ್ನ ಆಕ್ಟಿವ್ ಮಾಡಿ ಒಳಗಡೆ ಇರುವ ನೆಗೆಟಿವ್ ಎನರ್ಜಿಗಳನ್ನ ಆಚೆ ಈ ತರ ಕರ್ಕೊಂಡ್ ಬರುತ್ತೆ ಅದು. ಆದ್ರಿಂದ ಚಕ್ರಗಳಿಗೆ ಎನರ್ಜಿಗಳನ್ನ ಕೊಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಸಹಸ್ರಾರ ಚಕ್ರವನ್ನ ಮತ್ತು ಮೂಲಾಧಾರ ಚಕ್ರವನ್ನಂತೂ ನಾವು ಸಂಪೂರ್ಣವಾಗಿ ಆಕ್ಟಿವ್ ಆಗಿ ಇಟ್ಕೊಳ್ಳೇಬೇಕು. ಅದು ತಲೆ, ಇದು ಬುಡ.
yes yes
ಯಾವುದೇ ಒಂದಕ್ಕೆ ತಲೆ ಬುಡ ತುಂಬಾ ಇಂಪಾರ್ಟೆಂಟ್. ನಾವು ಮಾತಲ್ಲೂ ಹೇಳ್ತೀವಿ, ಅದೇನ್ ಮಾತಾಡ್ತಾನೋ ತಲೆ ಬುಡ ಇಲ್ಲ ಅಂದ್ರೆ ಇಲ್ಲಿ ಅರ್ಥ ಏನು ಅಂದ್ರೆ, ಯಾವುದೇ ಒಂದು ಮನುಷ್ಯನಿಗಿರ್ಬೋದು, ಯಾವುದೇ ಒಂದು ವಿಷಯಕ್ಕಿರ್ಬೋದು, ತಲೆ ಬುಡ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತಲೆ ಅನ್ನೋದು ಸಹಸ್ರಾರ ಚಕ್ರ, ಬುಡ ಅನ್ನೋದು ಮೂಲಾಧಾರ ಚಕ್ರ. ಆದ್ರಿಂದ ಈ ಎರಡೂ ಚಕ್ರಗಳನ್ನ ನಾವು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಿದ್ರೆ ಮಧ್ಯೆ ಇರುವಂತಹ ಚಕ್ರಗಳು ಆಟೋಮೆಟಿಕ್ ಆಗಿ ಸ್ವಲ್ಪ ಮಟ್ಟ ಪ್ರಮಾಣದಲ್ಲಿ ಮೇಂಟೈನ್ ಮಾಡಬಹುದು. ಅಂದ್ರೆ ಪೂರ್ವ ಪ್ರಮಾಣದಲ್ಲಿ ಪೂರ್ಣವಾಗಿ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಎಲ್ಲ ಚಕ್ರಗಳು ಆಕ್ಟಿವೇಶನ್ ಆಗ್ಲೇಬೇಕು. ಇರೋದ್ರಲ್ಲಿ ತಕ್ಕ ಮಟ್ಟಿಗೆ ಎರಡು ಚಕ್ರಗಳು ಆರೋಗ್ಯವಾಗಿದ್ರೆ ಉಳಿದ ಚಕ್ರಗಳು ಸಹ ಸ್ವಲ್ಪ ಹಾಗೆಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆರೋಗ್ಯದಲ್ಲಿ ಇರುತ್ತೆ.
yes madam, ಈಗ ನಾನು ಈ ಚಕ್ರದ ಬಗ್ಗೆ ನಾವು ಈ ಎಪಿಸೋಡ್ ಮುಗಿಸೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಈಗ ಈ ಪೂರ್ವ ಜನ್ಮದ ಕಲ್ಪನೆ ಏನಿದೆ ಅದು ಭಾರತೀಯರಿಗೆ ಮೀಸಲಾದ ಕಲ್ಪನೆ, ನಮ್ಮ ಹಿಂದೂ ಧರ್ಮದಲ್ಲಿ ಪೂರ್ವ ಜನ್ಮದ ಕಲ್ಪನೆ ಇದೆ. ಮತ್ತು ಈ ಚಕ್ರಗಳು ಕೂಡ ನಮ್ಮ ನಮ್ಮ ಟ್ರೆಡಿಷನಿಂದನೇ ಬಂದಿರುವಂಥದ್ದು ಅಂತ ನನಗನ್ಸುತ್ತೆ, ಯೋಗದಿಂದ ಬಂದಿರುವಂಥದ್ದು. ಈಗ ನೀವು ಮೂರು ಮೂಲ ಪುರುಷರ ಬಗ್ಗೆ ಹೇಳಿದ್ರಿ, ಅಂದ್ರೆ ಅದು ಜಪಾನ್, ಇಬ್ರು ಜಪಾನ್ ಮತ್ತು ಒಬ್ರು ಇಂಗ್ಲೆಂಡ್ನವರು, ಗ್ರೇಟ್ ಬ್ರಿಟನ್ ಅವರು.
ಹ್ಮ್ ಇಂಗ್ಲೆಂಡ್. ಹ್ಮ್
ಸೊ ಅವರು ಕೂಡ ಇದು ನಮ್ಮ ತರ ಅಲ್ಲೂ ಈ ನಂಬಿಕೆಗಳಿದೆಯಾ ಅಥವಾ ಇಲ್ಲಿಂದನೇ ತಗೋ, ಅಂದ್ರೆ ಈ ನಂಬಿಕೆಗಳು ಅಲ್ಲಿ ಹೋಗಿದೆಯಾ ಅಥವಾ ಅಲ್ಲಿ ಅಂದ್ರೆ ಏನ ಹೇಳೋದು ಜಪಾನಲ್ಲೂ ಪೂರ್ವಜನ್ಮದ ಕಲ್ಪನೆ ಇದೆಯಾ, ಅವ್ರ ಧರ್ಮದಲ್ಲಿ ಆ ಥರದ್ದು ಇದೆಯಾ, ಅಥವಾ ಇದು ಕೇವಲ ಇಲ್ಲಿಗೆ ಮಾತ್ರ ಅಂದ್ರೆ ಸೀಮಿತವಾದ ಈ ಕಲ್ಪನೆಗಳು?
ಸರ್, ಹಾಗೆ ಹೇಳೋಕ್ ಹೋದ್ರೆ ನಮ್ಗಿನ್ನ ಹೆಚ್ಚಾಗಿ ಅವ್ರುಗಳೇ ನಂಬ್ತಾರೆ.
ಈಗ ನಮ್ಮಲ್ಲಾದ್ರೂ ಈ ನಡುವೆ ವಿತಂಡವಾದ ಮಾಡೋರು, ಈಗ ದೇವ್ರ ಬಗ್ಗೆ ಇಲ್ದಿರೋ ಪ್ರಶ್ನೆಗಳು ಕೇಳೋರು, ಆ ಈಗ ನೀವು ಅದು ನೋಡಿದಿರಾ ಇದು ನೋಡಿದಿರಾ ಅಂತ ಕೇಳೋರು. ಇವಾಗ ನಾವಾದ್ರೂ ಇದಾದ್ರೂ ಸ್ವಲ್ಪ ಕಮ್ಮಿ ಮಟ್ಟದಲ್ಲಿದೆ. ಈಗ ನೀವೇ ಸ್ವಲ್ಪ ಯೋಚನೆ ಮಾಡಿ ನೋಡಿ, ಈಗ ದೆವ್ವದ ಪಿಕ್ಚರ್ಗಳು ಅಥವಾ ದೆವ್ವದ ಒಂದಿದು ನಮ್ಮ ಕನ್ನಡ ತೆಲುಗು ಮೂವಿಗಳಿಗಿಂತ ಇಂಗ್ಲಿಷ್ ಮೂವಿಗಳೇ ಜಾಸ್ತಿ ಇದೆ. ಈಗ ಆ ಥರ ನಾವು ಮಾಮೂಲಿಯಾಗಿ ಜನರಲ್ ಆಗಿ ನಾವು ಥಿಂಕ್ ಮಾಡಿದಾಗೂನು ಈಗ ನಮ್ದಾದ್ರೂ ಒಂದು ಸ್ಟೋರಿ, ಈಗ ಯಾರೋ ಸತ್ರು ದೆವ್ವ ಅವ್ರೇನೋ ಸೇಡ್ ತೀರಿಸ್ಕೊಳ್ತಾ, ಅಟ್ಲೀಸ್ಟ್ ನಮ್ದಕ್ಕಾದ್ರೂ ಒಂದು ಸ್ಟೋರಿ ಇರುತ್ತೆ. ಅವ್ರಿಗೆ ಸ್ಟೋರಿನೇ ಇರೋದಿಲ್ಲ
ಇಲ್ಲ, ಅವ್ರು ಆಕ್ಚುಲಿ ನಮ್ಗಿಂತ ಜಾಸ್ತಿ ಭಯ ಪಡಿಸ್ತವೆ. ಈ ಕಂಜೂರಿಂಗೆಲ್ಲ ನೋಡಿದ್ರೆ ನೀವು ನಮ್ಮ ದೆವ್ವಗಳು ನೋಡಿದ್ರೆ ಕೆಲವೊಂದ್ಸಲ ಭಯ ಆಗುತ್ತೆ, ಕೆಲವೊಂದ್ಸಲ ನಗು ಬರುತ್ತೆ, ಮೇಕಪ್ ಎಲ್ಲ ಹಂಗೆ ಮಾಡ್ಬಿಟ್ಟಿರ್ತಾರೆ.
ಅದೆಲ್ಲ. ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರದ್ದು ಭಯ ತುಂಬಾ ಜಾಸ್ತಿ ಬರ್ ರಾತ್ರಿ ನಿಮ್ಗೆ ನೋಡಕ್ಕಾಗಲ್ಲ ಅಷ್ಟು ಭಯ ಪಡಿಸುವಂತ.
ತುಂಬಾ ಜಾಸ್ತಿ ಇರುತ್ತೆ. ಹ್ಮ್ ಅಂದ್ರೆ ಅವ್ರು ನಂಬ್ತಾ ಇದಾರೆ ಅಂತ ತಾನೇ ಅರ್ಥ. ಈಗ ಅದ್ರ ಬಗ್ಗೆ ಅವ್ರು ಮೂವೀಸ್ ಮಾಡ್ತಾ ಇದಾರೆ ಅಂದ್ರೆ, ಅಥವಾ ಅದ್ರ ಬಗ್ಗೆ ಅವರು ಆ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದಾರೆ ಅಂದ್ರೆ, ಅಂದ್ರೆ ಅವರು ಅದನ್ನ ನಂಬುತ್ತಾ ಇದಾರೆ ಅಂತ ಅರ್ಥ. ಇಲ್ಲಿ ನಂಬಿಕೆ ಅನ್ನೋದಕ್ಕೆ ಯಾವ ದೇಶ ಅಂತ ಇರೋದಿಲ್ಲ ಸರ್. ಒಂದು ಯಾವುದೇ ಒಂದು ಆರೋಗ್ಯ ಏರುಪೇರು ಇರ್ಬೋದು, ಯಾವುದೇ ಒಂದು ಎಲ್ಲಾದ್ರಲ್ಲೂ ಪ್ರಾಬ್ಲಮ್ ಆಗೇ ಆಗುತ್ತಲ್ವಾ. ಅದರಲ್ಲೂ ಗೂಗಲ್ ಅಲ್ಲಿ ನೀವು ಸರ್ಚ್ ಮಾಡಿ ನೋಡಿ, ಎಷ್ಟು ದೇಶದಲ್ಲಿ reiki ವಿದ್ಯೆಯನ್ನ ಪ್ರಯೋಗ ಮಾಡ್ತಾ ಇದ್ದಾರೆ, ಎಷ್ಟು ಜನ ಹಿಪ್ನೋಟೈಸ್ ಅನ್ನ ನಂಬ್ತಾ ಇದ್ದಾರೆ. ಎಲ್ಲಾ ಕಡೆಯಲ್ಲೂ ಹಿಪ್ನೋಟೈಸ್ ಅಂತೂ ಪ್ರತಿ ದೇಶದಲ್ಲೂ ಹಿಪ್ನೋಟೈಸ್ ಅನ್ನ ನಂಬ್ತಾ ಇದ್ದಾರೆ.
ಅಲ್ಲ, ಹಿಪ್ನೋಟಿಸಮ್ ಕಂಪ್ಲೀಟ್ಲಿ ಸೈಂಟಿಫಿಕ್, ಅದು ಎವಿಡೆನ್ಸ್ ಮೂಲಕ ಆಗಿರುವಂಥದ್ದು, ಮತ್ತು reiki ಕೂಡ.
ಹೌದು ಹೌದು,
ಬಟ್ ನಾನು ಅದನ್ನ ಬಿಟ್ಟು ಈ ಚಕ್ರಗಳ ಬಗ್ಗೆ ಕೇಳಿದೆ. ಯಾಕೆಂದ್ರೆ ಚಕ್ರಗಳನ್ನ ಚಕ್ರಗಳಿಗೆ ನನಗೆ ಗೊತ್ತಿರೋ ಹಾಗೆ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಕ ತುಂಬಾ ಕಷ್ಟ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಹೌದು
ಸೊ ಹೀಗಾಗಿ ಅಲ್ಲೂ ಅದ್ ಇದೇ ನಂಬಿಕೆನ ಅಲ್ಲಿ ಅಲ್ಲೂ ಕೂಡ ಹೇಳ್ತಾರ. ಅಂದ್ರೆ ಈಗ reiki reiki ಹೀಲರ್ಸ್ ಏನ್ ಬೇರೆ ದೇಶದಲ್ಲಿದ್ದಾರೆ ಅವರು ಕೂಡ ಚಕ್ರಗಳ ಬಗ್ಗೆ ಮಾತಾಡ್ತಾರ ಅಥವಾ ಬರೀ
ಹೌದು ಸರ್, ಚಕ್ರಗಳ ಬಗ್ಗೆನೇ ಮಾತಾಡೋದು. ಅಂದ್ರೆ ಒಂದು healing ಅನ್ನ ಈಗ ಎಷ್ಟು ದೇಶದಲ್ಲಿ reiki healing ಇದೆಯೋ, ಎಷ್ಟು ದೇಶಗಳಲ್ಲಿ ಯೋಗ ಅಂತ ಮಾಡ್ತಾರೋ, ಅವ್ರು ಯಾರೇ ಆಗಿರ್ಲಿ, ಅವ್ರು ಯಾವ ಭಾಷೆಯವ್ರಿರ್ಲಿ, ಯಾವ ದೇಶದವ್ರು ಇರ್ಲಿ, ಅವ್ರು ಚಕ್ರಗಳಿಗೆ ಪ್ರಾಮುಖ್ಯತೆಯನ್ನ ಕೊಟ್ಟೆ ಕೊಡ್ತಾರೆ, ಖಂಡಿತವಾಗ್ಲೂ ಕೊಡ್ತಾರೆ. ಯಾಕೆಂದ್ರೆ ಮುಖ್ಯವಾಗಿ reiki ಇರೋದೇ ಚಕ್ರಗಳ ಆಕ್ಟಿವೇಶನ್.
ಈಗ ಯಾವುದೇ ಸಮಸ್ಯೆ ಇಲ್ಲ ಅಂದ್ರೂ ಕೂಡ, ಈಗ ಫಾರ್ ಎಕ್ಸಾಂಪಲ್ ನೀವು ಹೇಳ್ತಿರ್ಬೇಕಾದ್ರೆ ನಾವು ನಮ್ಮ ಲೈಫನ್ನ ಅಬ್ಸರ್ವ್ ಮಾಡಿದ್ರೆ ನಮ್ಗೆ ಇದಿರ್ಬೋದಾ ಅಂತ ಅನ್ಸೋ ಅನ್ಸೋ ಸಾಧ್ಯತೆ ಎಲ್ರಿಗೂ ಇರುತ್ತೆ.
ಹೌದು ಇರುತ್ತೆ
ಈ ಕಾರ್ಯಕ್ರಮ ನೋಡಿದವ್ರಿಗೂ ಅನ್ಸುತ್ತೆ. ಅಂದ್ರೆ ಅವ್ರಿಗೆ ಯಾವ್ದು ಸಮಸ್ಯೆ ಹೊರಗಡೆ ಬಂದು ಅವ್ರು ಹಾಸ್ಪಿಟ್ಲಿಗೆ ಹೋಗೋ ಥರ ಇಲ್ಲದೇ ಇರ್ಬೋದು, ಆದ್ರೆ ನೀವು ಹೇಳಿದಾಗ ಅದು ನನಗೂ ಈ ಸಮಸ್ಯೆ ಇದೆಯಲ್ಲ ಅಂತ ಅನ್ಸಿರುತ್ತೆ. ಅಂಥವ್ರು ನಿಮ್ಮ ಹತ್ರ ಬಂದು ಈ ಬರೀ ಈ ಚಕ್ರ ಆಕ್ಟಿವೇಶನ್ ಶಿಬಿರ ಅಂತ ಅನ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಬರೀ ನಾವು ಚಕ್ರ ಆಕ್ಟಿವೇಶನ್ ಏನು ನೀವು ಎಂಟು ಚಕ್ರ ಅದನ್ನ ನೀವು ಮಾಡ್ತೀರಾ ಅವ್ರು ಕೇಳಿದ್ರೆ ಆ ಥರ
ಖಂಡಿತ ಸರ್. ಇಲ್ಲಿ ಸೆಲ್ಫ್ healing ಅಂತ ಬಂದಾಗ ಅಲ್ಲಿ ಅದು ಫುಲ್ ಒಂದು ಕೋರ್ಸ್, ಅದು ಒಂದು ಕೋರ್ಸು. ಸೆಲ್ಫ್ healing ಅಂತ ನಾವು ಹೇಳ್ಕೊಟ್ಟಾಗ ಅದು ಫುಲ್ ಒಂದು ಕೋರ್ಸ್ ಇರುತ್ತೆ. ಏನಿರುತ್ತೆ, ಅವ್ರ ಚಕ್ರಗಳನ್ನ ಯಾವ ರೀತಿ ಆಕ್ಟಿವೇಶನ್ ಮಾಡ್ಕೋಬೇಕು, ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳನ್ನ ಯಾವ ರೀತಿ ಆಕ್ಟಿವೇಶನ್ ಮಾಡ್ಕೋಬೇಕು, ಐವತ್ತಾರು ಕಾಯಿಲೆಗಳು ಬಂದಾಗ ಯಾವ ರೀತಿ ಅದನ್ನ ಅವರು ಕ್ಲಿಯರ್ ಮಾಡ್ಕೋಬೇಕು, ಅದು ಫುಲ್ ಒಂದು ಕೋರ್ಸ್ ಇರುತ್ತೆ. ಈಗ ಸೆಲ್ಫ್ ಆರೋಗ್ಯ ಅಂತ ಬಂದಾಗ ಚಕ್ರಗಳಿಗೆ ಒಂದು ಅಮೌಂಟ್ ತಗೊಳ್ಳೋದಾಗ್ಲಿ, ಅಥವಾ ಟ್ವೆಂಟಿ ಫೋರ್ ಪಾಯಿಂಟ್ ಹೇಳ್ಕೊಡ್ತೀವಿ ಬನ್ನಿ ಅದಕ್ಕೊಂದು ಅಮೌಂಟ್ ಕಟ್ಟಿ ಅನ್ನೋದಾಗ್ಲಿ, ಅಥವಾ ನಿಮ್ಮ ಐವತ್ತಾರು ಕಾಯಿಲೆಗೆ ಒಂದೊಂದು ದುಡ್ಡನ್ನ ಕಟ್ಟಿ ಅದಕ್ಕೆ ಹೇಳ್ಕೊಡ್ತೀವಿ, ಆ ಥರ ಇರೋದಿಲ್ಲ.
ಇದೆಲ್ಲವೂ ಬರುತ್ತೆ.
ಸೆಲ್ಫು ಅಂತ ಬಂದ್ಮೇಲೆ ಅಂದ್ರೆ ಸ್ಪರ್ಶ ಚಿಕಿತ್ಸಾ ತಂತ್ರ ಅಂತ ಬಂದ್ಮೇಲೆ ಎಲ್ಲವನ್ನ ಸಹ ಅದು ಒಂದು ಕೋರ್ಸು, ಎಲ್ಲವನ್ನ ಅವ್ರಿಗೆ ನಾವು ಹೇಳ್ಕೊಡ್ತೀವಿ. ಅವ್ರಿಗೆ ಕ್ಯಾನ್ಸರ್ ಬಂದ್ರು ಮಾಡ್ಕೋಬೋದು, ಕಿಡ್ನಿ ಪ್ರಾಬ್ಲಮ್ ಆದ್ರೂ ಮಾಡ್ಕೋಬೋದು, ಚಕ್ರಗಳನ್ನ ಆಕ್ಟಿವೇಶನ್ ಮಾಡ್ಕೋಬೋದು, ಟ್ವೆಂಟಿ ಫೋರ್ ಪಾಯಿಂಟ್ಸ್ಗಾದ್ರೂ ಮಾಡ್ಕೋಬೋದು, ಐವತ್ತಾರು ಕಾಯಿಲೆಯಲ್ಲಿ ಯಾವ ಕಾಯಿಲೆ ಬಂದ್ರೂ ಮಾಡ್ಕೋಬೋದು. ಮತ್ತು ನಾವು ಇಂಡಿವಿಜುವಲ್ ಆಗಿ ಬೇರೆ ಬೇರೆ ದೇಹದ ಭಾಗಗಳು, ಕಾಲು ನೋವು, ಕೈಲ್ ನೋವು, ಮೊಣಕಾಲು ನೋವು, ಈ ಭುಜದ ನೋವು, ಇವೆಲ್ಲ ಮಾಮೂಲಿಯಾಗಿ ಕೆಲವರಿಗೆ ಸೊಂಟ ನೋವು, ಬೆನ್ನು ನೋವು ಈ ತರ ಇರುತ್ತೆ. ಅಂಥದಕ್ಕೂ ಸಹ ನಾವು ಮಾಮೂಲಿಯಾಗಿ ಅವರ ದೇಹದ ಯಾವ ಭಾಗಗಳು ನೋವಿರುತ್ತೆ, ಯಾವ ಭಾಗಗಳಲ್ಲಿ ಸಮಸ್ಯೆ ಇರುತ್ತೆ, ಅದಕ್ಕೂ ಸಹ ಸಹ ನಾವು healing ಅನ್ನ ಹೇಳ್ಕೊಡ್ತೀವಿ. ಹಿಪ್ನೋಟೈಸ್ ಅಂತೂ ಅದು ಫ್ರೀ ಇರುತ್ತೆ, ಹಿಪ್ನೋಟೈಸ್ ಅಂತೂ ನಾವು ಮಾಡೇ ಮಾಡಿರ್ತೀವಿ.
Yes madam, thank you. So ನಾವು ಎರಡು ಸರಣಿಗಳನ್ನ ಮಾಡಿದ್ವಿ. ಮೊದಲನೇದಾಗಿ reiki ಬಗ್ಗೆ ಮಾಡಿದ್ವಿ, ಎರಡನೇದು ಚಕ್ರಗಳ ಬಗ್ಗೆ ಮಾಡಿದ್ವಿ. ಸೊ ಬಹುಶಃ ನೀವು ಎಲ್ಲವನ್ನು ನೋಡ್ಕೊಂಡು ಬಂದಿರ್ತೀರ. ಅಕಸ್ಮಾತ್ ನೋಡಿಲ್ಲ ಅಂದರೆ ಕಂಪ್ಲೀಟ್ ಫಸ್ಟಿಂದ ಇದನ್ನು ನೋಡ್ಕೊಂಡು ಬನ್ನಿ. ಸುಮಾರು ಹದಿನೈದು ಹದಿನಾರು ಎಪಿಸೋಡ್ಗಳನ್ನ ನಾವು ಮಾಡ್ಕೊಂಡು ಬಂದಿವಿ ಈವರೆಗೆ. ಕಂಪ್ಲೀಟ್ ಡೀಟೇಲ್ಡ್ ಆಗಿ ಪ್ರತಿಯೊಂದು ಎಪಿಸೋಡಲ್ಲೂ ಒಂದೊಂದು ಇನ್ಫಾರ್ಮೇಷನ್ ತೆಗೆದುಕೊಂಡು ಬಂದಿದ್ವಿ. ಸೊ that reiki ಬಗ್ಗೆ ಸಂಪೂರ್ಣ ಮಾಹಿತಿ, ನಾಲೆಜ್ ನಿಮಗೆ ಸಿಗಲಿ ಮತ್ತು reiki ಯಾಕೆ ನಿಮಗೆ ಬೇಕು ಅಥವಾ ಅದನ್ನು ಯಾಕೆ ಕಲಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಲಿ ಅಂತೇಳಿ, ಮತ್ತು ಅದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಚಕ್ರಗಳು, ಆ ಚಕ್ರಗಳ ಬಗ್ಗೆ ಕೂಡ ನಾವು ಸುದೀರ್ಘವಾಗಿ ಮಾತಾಡಿದ್ವಿ. ಡಾಕ್ಟರ್ ಭರಣಿ ರಾಜು ಮೇಡಮ್ ಈ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಸೊ ಅವ್ರನ್ನ ಸಂಪರ್ಕಿಸಬೇಕಂದ್ರೆ ನಿಮಗೆ ನಂಬರ್ ಗೊತ್ತಿದೆ. ಸೊ ಯಾರಾದ್ರೂ ಅವಶ್ಯಕತೆ ಇದ್ದವರು, ಸಮಸ್ಯೆಗಳಿದ್ದವರು, ತಿಳ್ಕೊಳ್ಬೇಕನ್ನೋರು, ಮುಂದೆ ಬರುವ ಸಮಸ್ಯೆಗಳನ್ನ ಎದುರಿಸ್ಬೇಕನ್ನೋರು ಎಲ್ಲರೂ ಕೂಡ ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸ್ತೀನಿ. ಎಪಿಸೋಡ್ ಮುಗಿಸೋಕ್ಕಿಂತ ಮುಂಚೆ ಡಾಕ್ಟರ್ ಭರಣಿ ರಾಜು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Madam, thank you very much.
ನಮಸ್ಕಾರ ಸರ್. ನಮಸ್ಕಾರ sir.
Thank you. So ಸ್ನೇಹಿತರೆ, ಇದಾಗಿತ್ತು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದ ಮತ್ತೊಂದು ಸರಣಿ. ಇದರಲ್ಲಿ ನಾವು ಚಕ್ರಗಳ ಬಗ್ಗೆ ಮಾತಾಡಿದ್ವಿ. ಪ್ರತಿಯೊಂದು ಚಕ್ರಕ್ಕೂ ಆಲ್ಮೋಸ್ಟ್ ಒಂದೊಂದು ಎಪಿಸೋಡ್ ಕೊಟ್ಟು ನಾವು ಅದನ್ನು ಮಾತಾಡ್ಕೊಂಡು ಹೋಗಿದ್ವಿ. ನಿಮ್ಮ ಅನುಭವಗಳೇನೇ ಇದ್ರೂ ಕೂಡ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನಿಮ್ಮ ಪ್ರಶ್ನೆಗಳಿದ್ದರೆ, ಅನುಮಾನಗಳಿದ್ದರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ.